ಸ್ನೇಹಿತರೆ, ನಾನು ಎಲ್ಲೋ ಒಂದು ತೋಟಕ್ಕೋ ಹೊಲಕ್ಕೋ ಕರ್ಕೊಂಬಂದಿದ್ದೀನಿ ಅಂತ ನೀವು ಅಂದ್ಕೋಬೇಡಿ. ಕರ್ಕೊಂಬಂದಿರೋದಂತೂ ನಿಜ, ಆದರೆ ಈ ತೋಟಕ್ಕಾಗಲಿ ಅಥವಾ ಈ ಗಿಡಗಳನ್ನಾಗಲಿ ತೋರಿಸ್ಲಿಕ್ಕಲ್ಲ. ಅಲ್ಲಿ ಕೆಲವರು HF ಸಾಕಾಣಿಕೆಯನ್ನು ಮಾಡ್ತಿದ್ದಾರೆ. ಎಲ್ಲಿ? ಇದೇ ನಮ್ಮ ತೋಟದಲ್ಲಿ ಹೋಗ್ತಾ ಇದ್ದೀನಿ. ಹೂವಿನ ತೋಟ, ಟೊಮೆಟೊ ಹಾಕಿದ್ದಾರೆ, ಬದನೆಕಾಯಿ ಎಲ್ಲ ಬ್ರೀಡ್ ಹಾಕಿದ್ದಾರೆ. ಪಾಪ ರೈತರಿಗೆಲ್ಲ ಸ್ವಲ್ಪ ಲಾಸ್ ಆಗಿದೆ. ಅಲ್ಲಿ HF ದಾರರು ಇದ್ದಾರೆ, ಅವ್ರನ್ನ ನೇರವಾಗಿ ಮಾತಾಡ್ಸೋಣ ಬನ್ನಿ. ಬರ್ರಿ ಸರ್ ಈ ಕಡೆ, ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ. ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ, ನನ್ನ ಹೆಸರು ಹರ್ಷದ್ ಅಂತೇಳಿ. ನಾವೊಂದು Aru Arfa pet vlog YouTube channel ಕಡೆಯಿಂದ ಏನು ನಮ್ಮ ರೈತರು ಹಸು ಸಾಕಾಣಿಕೆ ಎಲ್ಲ ಮಾಡ್ತಾರಲ್ಲ, ಆ ಹಸು ಸಾಕಾಣಿಕೆ ಮಾಡುವಂಥ ರೈತರ ಪರಿಚಯವನ್ನು ನಾನು ಮಾಡ್ಕೊಡ್ತೀನಿ. ಈ ನಿಟ್ಟಿನಲ್ಲಿ ನಿಮ್ಮ ಹತ್ರ HF ಹಸುಗಳಿದ್ದಾವೆ, ಸುಮಾರು 6 ಹಸು HF ಇದ್ದಾವೆ. ಆದರೆ ಎಲ್ಲರೂ ಹಸುಗಳನ್ನು ಕೊಟ್ಟಿಗೆಯಲ್ಲಿ ಸಾಕಿ ಅದನ್ನು ಮೇಂಟೈನ್ ಮಾಡ್ತಾರೆ, ಅದು HF ಹಸುಗಳನ್ನು. ಆದರೂ ನೀವು ಮೇಸಾಣಿಕೆಯಲ್ಲಿ ಏನು ಮಾಡ್ತಾ ಇದ್ದೀರಿ, ಈ ವಿಚಾರವಾಗಿ ನಿಮ್ಮ ಹತ್ರ ನಾನು ಮಾತಾಡ್ತೀನಿ. ಅಣ್ಣ, ಮೊದಲನೇದಾಗಿ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಅಣ್ಣ. ನಿಮ್ಮ ಹೆಸರು ಹೇಳಿ, ಯಾವ ಊರು?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್. ಯಾವ ಊರಣ್ಣ?
ತರಗನಹಳ್ಳಿ.
ತರಗನಹಳ್ಳಿ ಅವರಾ? ತರಗನಹಳ್ಳಿ ರೈತರು. ಮತ್ತೆ ಹಸು ಸಾಕಾಣಿಕೆ ಬಿಟ್ಟು ಬೇರೆ ಏನಾದರೂ ಉದ್ಯೋಗ ಐತಾ?
ಐತಿ, ನಾವು ಮೇನ್ ಇದೇ ಬೇಕಾಗಿರೋದು ನಮಗೆ.
ಹೈನುಗಾರಿಕೆನೆ.
ಹೈನುಗಾರಿಕೆ ಬೇಕು. ಇದರಿಂದ ನಮಗೆ ಸ್ವಲ್ಪ ಮನೆ ಖರ್ಚಿಗಾಗ್ಲಿ ಯಾವ್ದಾಗ್ಲಿ ಲಾಭಕ್ಕಾಗ್ಲಿ ನಮಗೆ ಇದೇ ಮೇಂಟೈನ್ ಮಾಡಿಕೊಡೋದು.
ಹಾಂ, ವೆರಿ ಗುಡ್. ಹ್ಞೂ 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 ಅಣ್ಣ, ಹೈನುಗಾರಿಕೆ ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದೀರಿ ರೈತರು. ಈಗ ಇದರಿಂದ ಲಾಭ ಇದೇನೋ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಟೋಟಲ್ಲು ಈಗ ನಿಮ್ಮಲ್ಲಿರುವಂಥ HF breed ಎಷ್ಟಿದಾವಣ್ಣ ಈಗ?
4 ಅದಾವೆ.
4 ಬ್ರೀಡ್ ಇದಾವೆ, ಕರುಗಳಿದಾವೆ.
ಆಮೇಲೆ 2 ಕರುಗಳು ಅದಾವೆ.
ಇದನ್ನ ಹಿಂಗ್ ಮೇಸಾಣಿಕೆಯಲ್ಲಿ ಬಂದಿದಾವಲ್ಲಣ್ಣ, ಹಾಲು ಕೊಡ್ತಾವ ಈ ಬಿಸಿಲಿಗೆ?
ಇವು ನಮ್ಮಲ್ಲೇ ಹುಟ್ಟಿರೋದನ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲೇ ಹುಟ್ಟಿರೋದಕ್ಕೋಸ್ಕರ ಹೊರಗ ಆದ್ರೆ ಮೇದ್ರೆ ಚೆನ್ನಾಗವು.
ಹಾಂ, ಇದು ಇಂಪಾರ್ಟೆಂಟ್ ಪಾಯಿಂಟ್. ಹಾಂ ಹಾಂ ಈಗ
ಇವು ಮನೆ ಕಟ್ಟಿದಷ್ಟು ವೀಕ್ ಅಕ್ಕ ಹೊರತು ಅವೇನು ತಯಾರಾಗಲ್ಲ.
ಹಾಂ ಹಾಂ ಓಕೆ.
ನಮ್ಮ ಇವು ನಮ್ಮಲ್ಲೇ ಹುಟ್ಟಿರೋದಕ್ಕೋಸ್ಕರ ಇವು ಹೊಲ್ದಾಗ ಮೇದ್ರೆ ಚೆನ್ನಾಗೆ.
ಹಾಂ ಹಾಂ ಚೆನ್ನಾಗಿ ಅಂತೀರಣ್ಣ. ಏನು ಎಷ್ಟು ನೀಟಾಗಿ ಇದ್ದಾವೆ. ಈಗ ನಿಮ್ಮಲ್ಲಿ ತಂದ HF starting ಎಷ್ಟಂದ್ರಿ?
ಒಂದು ತಂದಿದ್ವಿ, ಒಂದು ತಂದ್ರೆ ಅದರಿಂದ ಒಂದು 3 ಕರು ಆಗಿದಾವೆ.
ಹಾಂ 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 ಹಾಂ
ಅದರಿಂದ ಹುಟ್ಟಿರೋ ಕರುಗಳೇ ಇವು ಹೆಚ್ಚಿಗೆ.
ಹೆಚ್ಚಿಗೆ ಅಂದರೆ ಹೋಮ್ ಬ್ರೀಡ್ ಅಣ್ಣ, ಇಷ್ಟು ಹೇಳ್ಬಲ್ಲ, ನಿಮ್ಮ ಮನೆಯಲ್ಲೇ ಹುಟ್ಟಿರ್ತಕ್ಕಂಥ ಕರುಗಳಿವೆಲ್ಲ.
ಹ್ಞೂ ಹ್ಞೂ ನಮ್ಮ ಮನೆಯಲ್ಲೇ ಹುಟ್ಟಿರೋವು.
ಹಾಂ, ಎಷ್ಟು ಚಂದ ಇದಾವಣ್ಣ, ತುಂಬ ಚೆನ್ನಾಗಿದ್ದಾವೆ.
ಹಾಂ
ನೀವು ಕಟ್ಟಿ ಸಾಕೋದ್ಕಿಂತ ಮೇಯ್ಸ್ಕೊಂಡು ಸಾಕಿರೋ ಹಸುಗಳೆಲ್ಲ ಭಾಳ ಚೆನ್ನಾಗಿದೆ.
ನಾವು ಹೊಲ್ದಾಗೆ ಮೇಯೋದಕ್ಕೆ ಚೆನ್ನಾಗಿ ಕಾಣ್ತಾರದು.
ಹಾಂ ಹಾಂ
ನಿಮ್ಮ ಮನ್ಯಾಗ ಕಟ್ಟಿದ್ರೆ ಅವಕ್ಕೆ ಮೇವು ಸಾಲಲ್ಲ, ಆಮ್ಯಾಗೆ ಸಾಲಲ್ಲ.
ಸಾಲಲ್ಲ ಅಂತೀರಣ್ಣ.
ಆಮ್ಯಾಕೆ ಅವು ಅಡ್ಡಾಡ್ತಾ ಇರ್ಬೇಕು.
ಹ್ಞೂ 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 ಹಾಂ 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 ಅಣ್ಣ, ಈಗ ನಿಮ್ಮಲ್ಲಿ ಹಸು ಇಲ್ಲಿ 1 ಲೀಟ್ರು, ಸಾರಿ, ಒಂದು ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತಣ್ಣ?
ಅಡ್ಡಾಡ್ತಾ ಇದ್ರೆ ನಮ್ಮ ಚೆನ್ನಾಗೆ ಮೇಯ್ತಾವು.
ಅದು 7 ಲೀಟ್ರ್ ಕೊಡ್ತದೆ ನೋಡ್ರಿ ಅದು.
7 ಒಂದು ಹೊತ್ತಿಗೆ?
ಒಂದು ಹೊತ್ತಿಗೆ 7 ಲೀಟ್ರ್ ಕೊಡ್ತದೆ.
ವಾವ್, ಎಷ್ಟು ಸೂಲಿಂದ ಅಣ್ಣ ಅದು?
ಅದು ಈಗ ಇದ್ರೆ ಮೂರನೇ ಕರ.
ಮೂರನೇ ಕರ.
ಮೂರನೇ ಕರ ಗಬ್ಬ ಐತಿ ಈಗ ಅದು.
ಗಬ್ಬೈತಾ?
ಹಾಂ.
ಅದೇ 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 ಅದೇ.
ಅದು ಈಗ 7 ಲೀಟ್ರ್ 8 ಲೀಟ್ರ್ ತನಕನ ಕೊಡ್ತದ ಅದು.
ಏ, ಭಾರಿ ಸಖತ್ತಾಗೈತಣ್ಣ, ತುಂಬಾ ಚೆನ್ನಾಗೈತಿ.
ಆದ್ರ ಮುಂದಿರೋ ಕರನೇ ಅದ್ರದ್ದು.
ಇದ್ರದ್ದು ಕರ ಇದು?
ಅದ್ರದ್ದು ಕರನೇ ಅದು.
ಹಾಂ ಹಾಂ, ಇನ್ನೂ ಅದು ಮಣ್ಕ ಅನ್ಸುತ್ತೆ.
ಅದು ಕಟ್ಗೆ ಆತ ಈಗ ಗಬ್ಬ ಐತೆ.
ಗಬ್ಬೈತಾ?
ಹಾ.
ಹಾಂ ಹಾಂ, ಇನ್ನೇ ಎಷ್ಟು ದಿನದಲ್ಲಿ ಮರಿ ಹಾಕ್ಬೋದಣ್ಣ ಅದು?
ಅಂದ್ರೆ ಏನು ಟೈಮ್ ಐತಿ ನೀವು 4 ತಿಂಗಳು ಗಬ್ಬ ಐತಿ.
ಹಾಂ, 4 ತಿಂಗಳು ಗಬ್ಬೈತೆ.
ಹ್ಮ್ ಹ್ಮ್
ನೀವು ಹಿಡ್ಕೊಂಡಿದ್ರಲ್ಲ ಅದು ಹಾಲ್ ಬ್ಲಾಕ್ ಸ್ವಲ್ಪ ಪ್ಯಾಚಸ್ ಐತಿ. ಇದು HF ಬ್ರೀಡೇನೆ?
ಇದು HF ನಾಗೆ ಹುಟ್ಟಿರೋದು ಇದು.
ಹೌದು. ಇದು ನಿಮ್ಮ ಹೋಮ್ ಬ್ರೀಡಾ?
ಹಾಂ.
ಏ ಸೂಪರ್.
ಹ್ಮ್.
ಹಾಂ ಹಾಂ ಹಾಂ, ಇದು ಗಬ್ಬ ಐತಾ ಕರ್?
ಹಾ, ಇದು ಗಬ್ಬ ಐತಿ, ಅದು ಗಬ್ಬ ಐತಿ.
ಹಾಂ, ಅದು ಹ್ಞೂ
ಇವೆಲ್ಲ 3 3 4 4 ತಿಂಗಳು, ಅದು 8 ತಿಂಗಳು ಗಬ್ಬ ಐತಿ.
ಹೌದಲ್ಲ?
ಇದು 4 ತಿಂಗಳು ಗಬ್ಬ ಐತಿ ಇದೀಗ.
ಹ್ಞೂ, ಹಾಂ, ಸೂಪರ್.
ಸ್ವಲ್ಪ ತಡಿ ಬಂದ ನೋಡ್ರಲ್ಲೇ.
ಹೌದು ಹೌದು ಹೌದು, ನಾನು ಅದೇ ನೋಡ್ಕೊಂತ ಅಬ್ಸರ್ವ್ ಮಾಡ್ಕೊಂತಾನೆ ಬಂದೆ.
ಹಾ.
ಇಲ್ಲಮ್ಮ ಬಾ, ಏನು ಮಾಡಲ್ವಾ, ಏನು ಮಾಡಲ್ವಾ.
ಏನಮ್ಮ?
ಚೊಚ್ಚಲ್ ಮಾಡ್ಕಣ ಇದು?
ಅದು ಇನ್ನು 8 ತಿಂಗಳು ಗಬ್ಬ ಐತಿ.
ಹ್ಞೂ ಹ್ಞೂ.
ಅದು ಸೈಜ್ ಐತಿ ಬಿಡ್ರಿ ಆಕಳ, ಒಳ್ಳೆ ಚೆನ್ನಾಗಿ ಕೊಡ್ತದ ನಮಗೆ ಹಾಲು.
ಅಣ್ಣ, ನಾನು ಅದನ್ನೇ ಚೊಚ್ಚಲ್ ಮಣ್ಕ ಅನ್ನಂಗೆ ಕಾಣಲ್ಲಲ್ಲ ಅಣ್ಣ.
ಹಾ, ಒಳ್ಳೆ ಸೈಜ್ ಐತಿ ಆಕಳ, ಹಾಲು ಚೆನ್ನಾಗ್ ಬರ್ತದ ನಮಗೆ ಅದು.
ಹಾಂ, ನಿಜ ಅದು.
ಅದು ಇರ ಇದಕ್ಕೆ ನಮಗೊಂದು 7-8 ಲೀಟರ್ ತನಕನ ಹಾಲು ಕರಿಬೇಕು ಅದು ಚಚ್ಚಲಕ್ಕೆ.
ಹಾಂ, ಹೌದಾ? ಅಲ್ಲ ಅಣ್ಣ ನೋಡಿ ಹೆಂಗೆ ಎಷ್ಟು ಅಪ್ಪ ದೃಷ್ಟಿ ಆಗ್ಬಾರ್ದು ಮತ್ತೆ.
ಹಾ, ಸೈಜ್ ಐತಿ ಆಕಳ ಅದು.
ಸೈಜ್ ಐತಿ ಅಮ್ಮ, ಬಾರೋ, ಏನ್ ಹೇಳಲ್ಲ ಅದು.
ಹ್ಮ್
ಸೈಜ್ ಐತಣ್ಣ, ಮತ್ತೆ ದೃಷ್ಟಿ ಆಗೋದು ಬೇಡಪ್ಪ ಮತ್ತೆ ನಾನು ಹೇಳುದು.
<laughs>
ಅದು ಹೋಲ್ ಬ್ಲಾಕ್ ಒಂದು ಬಂದಿತ್ತಣ್ಣ ಕರು, ಅದು ಸ್ವಲ್ಪ ವೈಟ್ ಬರ್ಲಿಲ್ಲ ಅಂದ್ರೆ ಪೂರ್ತಿ ಹಾಲ್ ಬ್ಲಾಕ್ HF ಅಣ್ಣ ಅದು ಅಲ್ಲೈತಲ್ಲ ಅದು.
ಹೌದು ಹೌದೌದು.
ಅದು ಎಷ್ಟು ತಿಂಗಳದಣ್ಣ ಅದು?
ಅದು ವರ್ಷ ಮೇಲೆ 2 ತಿಂಗಳ ಆಯ್ತು ನೋಡ್ರಿ ಅದು.
ವರ್ಷದ ಮೇಲೆ 2 ತಿಂಗಳು, ವರ್ಷದ ಮೇಲೆ 2 ತಿಂಗಳು ಸಣ್ಣದು ಅಣ್ಣ.
ಇದು ಇದು 2 ತಿಂಗಳ ಆಯ್ತು ಸಣ್ಣದು.
ಅದು ಈಗ ಪೂರ್ತಿ ಗಬ್ಬಕ್ಕೆ ಬರ್ಬೇಕಂದ್ರೆ ಇನ್ನು ಎಷ್ಟು ವರ್ಷ ಕಾಯ್ಬೇಕಣ್ಣ?
ಅದು ನಾವು ತಿಂಡಿ ಇಟ್ಟು ಇದು ಮಾಡಿದ್ರೆ ಇನ್ನೊಂದು ವರ್ಷಕ್ಕೆ ಬಂದ್ಬಿಡ್ಬೇಕು ಅದು.
ಹಾ, ಅಂದ್ರೆ ನೀವು ಫುಡ್ ಮೇಂಟೈನಿಂಗ್ ನಾನು ಹೇಳ್ತೇವೆ ಇದು.
ನಮಗೆ ತಿಂಡಿ ಹಾಕಿದ್ರಿಂದ ಕರುಗಳು ಚೆನ್ನಾಗ್ ಬರ್ತಾವ.
ಹಾ ಹಾ ಹಾ, ಚೆನ್ನಾಗಿ ಬರ್ತದೆ. ಚೆನ್ನಾಗಿ. ಹಾಲ್ ಬ್ಲಾಕ್ HFಗೆ ಮತ್ತೆ ಯಾವ ಬ್ರೀಡ್ ಮತ್ತೇನೋ ಅಂದಿದ್ರಿ ಇದಕ್ಕೆ, ಯಾವ ಸೆಮೆನ್ ಹಾಕ್ಸಿದ್ದಣ್ಣ ಇದಕ್ಕೆ?
ಗಿರ್ ಗಿರ್
ಗಿರ್ ಯಾಕೆ ಗಿರ್ ಆಗ್ಲಿಲ್ಲ?
ಗಿರ್ ಇಲ್ಲ, ಅದು ಆಗಿತ್ತಲೆಯ ಅದು ಇದ್ರ ಕಡೆಯಿಂದ ಫೇಲ್ ಆತು ಅಂತ ಹೇಳೋದು ಡಾಕ್ಟರ್.
ಹಾ ಹಾ, ಯಾವುದು?
ಕಾಲುಬಾಯಿ ಜ್ವರದ
ಕಾಲು ಜ್ವರ ಬೈ
ಹಾ, ಓ ಹೋ ಹೋ,
ಇಂಜೆಕ್ಷನ್ ಮಾಡಿಸಿದ್ವಿ. ಕಾಲುಬಾಯಿ ಜ್ವರ ಇಂಜೆಕ್ಷನ್ ಮಾಡಿಸಿದಾಗ ಒಂದು ವಾರದೊಳಗೆ ಕಂದಾಕ್ತು
ಹಾ,
ಅದು ಫೇಲ್ ಆತು.
ಕರ ಎಲ್ಲ ಒಂದ್ ಸ್ವಲ್ಪ ಇಷ್ಟು ಹತ್ರ ಇತ್ತು ಕರ.
ಅಯ್ಯೋ, ಅಂದ್ರೆ ಚೆನ್ನಾಗಿ ಬರೋದಣ್ಣ, ಯಾಕಂದ್ರೆ ಇದು ದೊಡ್ಡ ಜಾತಿ ಇದಲ್ಲ ಅಲ್ಲ, ಚೆನ್ನಾಗಿ ಬರೋದು.
ಭಾರಿ ಆಕ್ಳತ್ರಿ ಅಣ್ಣ ಅದು, ಭಾರಿ ಆಕ್ಳತ್ತ
ಗಿರ್ ಸೆಮೆನ್ ಎಷ್ಟಕ್ಕೆ ಹಾಕ್ಸಿದ್ರಿ? ಎಷ್ಟ್ರದ್ದು ಹಾಕ್ಸಿದ್ರಿ?
ಹೌದು, ನಮ್ಮ ತಂಗಿಯರ ಪೀನಳ್ಳಿನ.
ಅದು.
ಹ್ಮ್,
200 250 ರೂಪಾಯಿ ಅದು ಸೆಮೆನ್ಸ್.
ಹಾ ಹಾ ಹಾ, ಸೆಮೆನ್ ಡೈರಿಯಿಂದ ಜಾಸ್ತಿ ಆಗುತ್ತೆ.
ಅದು ಡೈರಿಯಿಂದನ. ಹೊರಗಡೆ ಹಾಕ್ಸಿದ್ರೆ ಮತ್ತೆ ಜಾಸ್ತಿ ಆಕತಿ ಅಂತಾರೆ.
ಹೌದು,
ಡೈರಿಯಿಂದನ ಕಮ್ಮಿ, 200 250 ರೂಪಾಯಿ ಹಾಕ್ತಾರೆ.
780ರಿಂದ 800 ರೂಪಾಯಿ ಇದೆ ನಾವು ಮಿನಿಮಮ್ ಸೆಮೆನ್ ಹೊರಗಡೆ.
ಹ್ಞೂ, ಹೊರಗಡೆ ಐತಿ ಸ್ವಲ್ಪ ಕಮ್ಮಿ,
ಡೈರಿಲಾದ್ರೆ ಪಾಪ ನಿಮ್ಗೆ ಚೆನ್ನಾಗಿ.
ನಾವು ಹಾಲು ಹಾಕ್ತಾವಲ್ಲ ಅಲ್ಲಿ, ಆ
ಯಾಕೆ ಹಾಲು ಹಾಕಲ್ಲ,
ಅದೇ ಅದೇ ಅದೇ.
ಇದ್ರ ಮೇಲೆ.
ಹ್ಮ್ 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 ಹ್ಮ್
ಕಮ್ಮಿ ಹಾಕ್ತಾರಲ್ಲಿ.
ಅವರೇ ಸೆಮೆನ್ಸ ಕೊಡ್ತಾರೆ.
ಚೆನ್ನಾಗಿ ಬರೋದಣ್ಣ ತುಂಬ. ತರಬೇಕು ಅಂತ ತುಂಬ ಆಸಕ್ತಿ ಇದೆ ಅನ್ಸುತ್ತೆ ಗಿರ್ ತಳಿ ಬಗ್ಗೆ. ತರ್ರಿ ದೇಸಿ ತಳಿ.
ನಮ್ಮಲ್ಲೇ ಹುಟ್ಬೇಕಣ್ಣ ಅದು, ಹಂಗಾರೆ ಇನ್ನೂ ಚೆನ್ನಾಗದು.
ಹಾಂ, ನೀವು ಅದೊಂದು ಅಣ್ಣ, ಹೌದು, ನಿಮ್ದು ಅದೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ನಿಮ್ಮಲ್ಲೇ ಅದನ್ನ ಬ್ರೀಡ್ ಮಾಡಿಸುವಂತ ಎಲ್ಲಾ ಪ್ರಯತ್ನಗಳು ಆಗ್ತಿದೆ.
ನಮ್ಮಲ್ಲೇ ಆಕಳುಗಳಾಗ ಹುಟ್ಟಿದ್ರೆ. ಹ್ಮ್. ಆಮೇಲೆ ಬಿಸ್ಲಿಗೂ ತಡಿತೈತಿ, ನಮ್ಮಲ್ಲಿ ನೆಲಕ್ಕೂ ತಡಿತೈತಿ ಅದು ಕರ ಆದ್ರೆ.
ಹಾಂ ಹಾಂ ಹಾಂ. ಇವತ್ತು ಬರಕ್ರೆ ಮಲೆಬೆನ್ನೂರಲ್ಲಿ ನೋಡ್ದೆ ಅಣ್ಣ, ಗಿರ್ ಹೋರಿ ಭಾರಿ ಚೆನ್ನಾಗೈತಿ.
ಹಾ
ಸ್ವಲ್ಪ ಅದು ಯಾಕೋ ನನಗೆ ಪ್ಯೂರ್ ಅನ್ಸ್ಲಿಲ್ಲ, ತುಂಬಾ ಗತ್ತು ಗಿತ್ತೈತಿ, ಸ್ವಲ್ಪ ಒಂದು 90% ಐತೆ ಅಷ್ಟೇ.
ಹಾ ಹಾ ಹಾ
ಅಂತ ಒಳ್ಳೆ ಹೋರಿ ಸಿಕ್ಕರೆ ನೀವು ನೋಡ್ರಿ, ಇಲ್ಲೇ ಟ್ರೈ ಮಾಡ್ರಿ. ನಾನು ನಮ್ಮ ಕಾಂಟ್ಯಾಕ್ಟಲ್ಲಿ ಹಾಕಿರ್ತೀನಿ ಯೂಟ್ಯೂಬ್ ಚಾನಲ್ಗಳಲ್ಲಿ, ನಮ್ಮ ರೈತರು ಹೋರಿಗಳು ಒಳ್ಳೆ ದೇಸಿ ತಳಿಗಳದ್ದು ಟ್ರೈ ಮಾಡ್ರಿ, ತುಂಬ ಚೆನ್ನಾಗಿದೆ.
ಹಾ. ನಮ್ಮಲ್ಲೇ ಹುಟ್ಟಿದ್ರ ಪಾಡು ಇನ್ನೂ ಅದು.
ಹ್ಞೂ. ಖರೀದಿ ಅಕಸ್ಮಾತ್ ಹಸುಗಳು ಖರೀದಿ ಮಾಡೋದಾದ್ರೆ ಎಲ್ಲಿಂದ ಮಾಡ್ತೀರಣ್ಣ ಹೆಚ್ಚು?
ಹೊನ್ನಳ್ಳಿ ಸಂತೆ.
ಸಂತಿ ಸಂತಿ ಉಪಯೋಗ.
ಆಮೇಲೆ ನಾವ್ ಹೆಚ್ಚು ಮಾಡ್ಬೇಕು ಅಂದ್ರೆ ಹಳ್ಳಿಗಳಿಗೆ ಮಾಡ್ಬೇಕು ನಾವು, ರೈತರ ಹತ್ರನೇ ಮಾಡ್ಬೇಕು.
ಅಲ್ಲಿ ರೈತರ ಹತ್ರ ನೇರವಾಗಿ ನೋಡ್ಕೊಂಡು.
ಗ್ಯಾರಂಟಿ ಕೊಡ್ತಾರ ಆಕಳುಗಳ.
ಹಾಂ ಹಾಂ ಹಾಂ. ಈ ರೈತರ ಹತ್ರ ಮತ್ತೆ ಸಂತೆಗೆ ಹೋದ್ರೆ ಅಂತ ಇದು ಸಿಗಲ್ಲ.
ಸಂತೆಗೆ ಹೋದ್ರೆ ನಮಗೆ ಇಲ್ಲ.
ಕೆಸರು ಕಡಿಸಿರ್ತಾವ,
ಹಾ,
ಹ್ಞೂ ಅಣ್ಣ, ಹೌದು ಹೌದು, ಡ್ಯಾಮೇಜ್ ಬರ್ತದೆ.
ಆಮೇಲೆ ಮಲೆ ಹೋಗಿರ್ತೈತಿ, ಆಮೇಲೆ ಅದು ಸರಿ ಇರೋದಿಲ್ಲ.
ನಮಗೆ ಮನೆಗೊಳಗಾದ್ರೆ ಕರೆಕ್ಟಾಗಿ ನಮಗೆ ಆಕಳು ಸಿಗೋದು.
ಹಾಂ ಹಾಂ.
ಆಮೇಲೆ ಅದು ಈದತ್ತಪ್ಪ ಅಂದ್ರೆ 2 ದಿವಸ ಗಂಟ್ಲೆ ಹಾಲು ಕರಿಯಲ್ಲ.
ಹ್ಞೂ ಅಣ್ಣ, ಅದು ಹೌದು ಹೌದು ಹೌದು,
ಹಾಲು ಕರಿಯಲ್ಲ, ತೊಡಿ ಹಿಂಗ್ ಕಾಣ್ತತ. ಅಯ್ಯ ನಾವು ತೊಡಿ ನೋಡಿ ತಗೊಂಬಂದ್ರೆ ಇಲ್ಲಿ ಕರೆದ್ರಲ್ಲ.
ಇರಲ್ಲ.
ನಾನೇ ಒಂದ್ ತಗೊಂಬಂದೆ, ಒಂದ್ 20,000 ಕೊಟ್ಟು ಅಂತಂದೆ.
ಹಾಂ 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 ಹಾಂ.
ತಂದ್ ದಿವಸ 3.5 ಲೀಟರ್ ಕೊಡ್ತು.
ಅಯ್ಯೋ, ಹಾಂ
ಆಮೇಲೆ ಒಂದ್ ಹಂಗ ಒಂದೊಂದ್ ಲೀಟರ್ ಒಂದೊಂದ್ ಲೀಟರ್ ಖಾಲಿ ಹಾಕಿಂತ ಬಂದು 3/4 ಲೀಟರ್ ನಿಂತ್ಕೊಂಡ್ ನಾವು.
ಹಾಂ. ಅಣ್ಣ, ಅದು ನಿಜ ಅಣ್ಣ. ಅದೊಂದು ನೀವು ನೇರ ರೈತರ ಹತ್ರ ಖರೀದಿ ಮಾಡಿದ್ರೆ ಹೆಂಗಾರ ಆಗ್ಬಿಡ್ತದೆ.
ರೈತರ ಅವರು ಸುಳ್ಳು ಹೇಳಕ್ ಬರಲ್ಲ, ಮನೆತಾಗ ಹೇಳಕ್ ಬರಲ್ಲ, ಸುಳ್ಳು ಹೇಳಕ್ ಬರಲ್ಲ ಅವರು.
ಹಾಂ. ಹ್ಞೂ ಹ್ಞೂ.
ಕರೆಕ್ಟಾಗ ನಮಗೆ ಆಕಳ ಕೊಡ್ತಾರ.
ಹಾಂ, ಹೌದು, ಹಿಂಗೆ.
ಈಗ ಮುಂದ್ಗಡೆ.
ಬಾರಮ್ಮ ಬಾರಮ್ಮ, ಇಂಜೆಕ್ಷನ್ ಮಾಡ್ತಾರಂತ ಹೆದರ್ಬೇಡ ಬಾ. ಅಣ್ಣ, ನಿಮ್ಮ ಹೆಸರು ಕ್ಲೀನಾಗಿ? ಬಸವರಾಜಪ್ಪ. ನಿಮ್ಮದು ತರಗನಹಳ್ಳಿ.
ಕರೆಕ್ಟ್.
ಅವತ್ತು ಅಣ್ಣ ತಮ್ಮಂದ್ರೆ ಅನ್ಕೊಂತೀನಿ ಇಬ್ರು ನೀವು.
ಅಣ್ಣ ತಮ್ಮನ
ಹಾ.
ಒಳ್ಳೇದು. ನೀವು ಹಸು ಸಾಕಾಣಿಕೆದಾರ್ರೆ. ಅಣ್ಣ ತಮ್ಮ ಎಲ್ಲ ಜೊತೆಗೆ ಇರೋದ ಹೆಂಗಣ್ಣ?
ಜಿಲ್ಲ ಬೇರೆ ಅಂದ್ರೆ ದನಪನ ಹೆಸರು.
ಬೇರೆ ಅದು ಮೇಸೋದ್ರ ಜೊತೆಗೆ ಹಿಂಗೆ ಇರಪ್ಪ, ಒಳ್ಳೇದು, ಖುಷಿ ಆಯ್ತು. ಎಷ್ಟು ವರ್ಷದ ಕರು ಅಜ್ಜ ಇದು?
ಯಾವುದು?
ಇದು 2 ವರ್ಷ, ಇನ್ನೊಂದು ವರ್ಷದಾಗ ಅದು ಕೂಡ ರೆಡಿ ಆಕತ್ತೆ.
ಇದು 2.5 ವರ್ಷ ಇದು. ಹಾಂ ಹಾಂ, ಅದು ಚಚ್ಚಲ್ ಮಣ್ಕದು.
ಅದನ್ನ ಚೊಚ್ಚಲು ಮಾಡ್ಕನ ಏನಿದೆ? ಹ್ಞೂ ಹ್ಞೂ. ಎಷ್ಟು ಲೀಟ್ರ್ ಹಾಲು ಕೊಡೋದು ಇದು?
ಫಸ್ಟ್ಗೆ 5.5, 6.
5.5 6 ಲೀಟ್ರ್ ಹಾಲು ಕೊಡೋದಾ?
ಹಾಂ, ನಮ್ಮ ಹೆಸರು ಬಸವರಾಜ್.
ಓಕೆ. ನಿಮ್ಮ ಹೆಸರು ಅಜ್ಜ? ಹಾಂ, ನೀವು ಪಾಪ ಇದು ಮೇಯ್ಸ್ಕೊಂಡು ಬಂದಿದ್ರಿ ಜರ್ಸಿ ಹಸುಗಳನ್ನ.
ಹಾಂ
ಬಸವರಾಜಣ್ಣ ಅಲ್ಲಿ ಮೇಲೆ ಕೂಡ HF ಸಾಕಿದಾರಲ್ಲ, ಅವ್ರದ್ದು ಕೂಡ ಪರಿಚಯ ಮಾಡ್ಕೊತ ಬರ್ತಾ ಇದ್ದೆ.
ಹಾಂ
ನಿಮ್ಮ ಊರಣ್ಣ?
ಹಾಂ, ಇದೆ ಕರ್ನಾಳಿ.
ಯಾವ ಊರು ನಿಮ್ಮದು? ತರಗನಹಳ್ಳಿಯರಾ?
ಹಾಂ,
ಡೈರಿ ಇವೆರಡೇನ ಇರೋದು, ಇನ್ನೂ ಇದಾವ ನಿಮ್ಮ ಹತ್ರ?
ಇವು ಎರಡೇ ನನ್ನವು.
ಹಾಂ ಹಾಂ ಹಾಂ.
ಏ ಭಾಳ ದನಗಳು ಬರ್ತಿದ್ವು, ಇವತ್ತು ಅರ್ಧ ಇಟ್ಲ ಹೋಗಿದಾವ.
ಹೋಗಿದಾವ?
ಇವಾಗ ಬರ್ತಿದ್ದ ದನಗಳು ಬರೋ.
ಹಾಂ ಹಾಂ
ನಮ್ಮ ಅಣ್ಣಾರ ಒಂದು ಮೂರ್ನಾಲ್ಕಿದ್ದು. ಏಯ್ ಏಯ್
ಹಾಂ ಹಾಂ. ಅಮ್ಮ ಅಮ್ಮ, ಯಾಕೆ ಯಾಕೆ ಹೆದರ್ಬಾರ್ದು ಹೆದರ್ಬಾರ್ದು ಯಾಕೆ?
ಓ ಅವರು ಮನ್ಯಾಗ ಅದಾವ, ಎಲ್ಲಿಗೆ ಹೋಗಿದ್ರು.
ಹಾಂ ಹಾಂ. ಅದೇ ಅದೇ ಅದೇ.
ಹಂಗಾಗಿ ಅವರು 5 ಲೀಟ್ರ್ 6 ಲೀಟ್ರ್ ಹಾಲು ಕೊಡೋದು.
ಹೌದೇನು?
ಹ್ಞೂ,
ಚೆನ್ನಾಗಿ ಸಾಕಿರಪ್ಪ, ಒಳ್ಳೇದು. ಇದೆಷ್ಟು ಲೀಟ್ರ್ ಕೊಡ್ತೈತಿ ಈ ಹಿಂದೆ?
ಈಗ ಇದಾಗ 6 ಲೀಟ್ರ್ ಹಾಲು ಕೊಡೋದು.
ಹೊತ್ತಿಗೆಲ್ಲ 6 ಲೀಟ್ರ್.
5.5, ಹ್ಞೂ 5.5 6. ಹಾಂ
ಒಂದು ದಿನಕ್ಕೆ 12 ಲೀಟ್ರ್ ನೀವೇನಿಲ್ಲ ಡೈರಿಗೆ ಹಾಕ್ತಿದ್ರಿ.
ಹಾಂ, ಅವಾಗ ಇದು ಆಗಿ ಒಂದು ಸ್ವಲ್ಪ ಇದಾಗ್ಬಿಡ್ತು.
ಹ್ಞೂ ಹಾಂ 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 ಹಾಂ
ಆಮೇಲೆ ಹಂಗೆ ಪಡಾದ್ಮೇಲೆ ಒಂದು 4-5 ಸಾವಿರ ರೂಪಾಯಿ ಖರ್ಚು ಮಾಡಿದೆ.
ಹಾಂ.
ಬರೇ ರೊಕ್ಕ ಒಂದು ಹುಚ್ಚವೇ ಅದು.
ಅಯ್ಯೋ, ಹಾಂ, ತುಂಬ ಖರ್ಚು ಹಾಕಿದ್ದೀರಲ್ಲ.
ಹ್ಞೂ ಹ್ಞೂ ಭಾಳ ಅದ.
ಹ್ಞೂ ಹ್ಞೂ. ಊಟ ಆಯ್ತಾ ಯಜಮಾನ್ರೆ?
ಹ್ಞೂ, ಊಟ ಬೆಳಗ್ಗೆ ಮಾಡ್ಕೊಂಬಂದ್ವಿ, ಈಗ ಮಾಡ್ಕೋಬೇಕು.
ಹಾಂ ಹಾಂ. ಇನ್ನು ಮನೇಲಿ ಇದಾವೆ ಹಸುಗಳು ಇಷ್ಟೇನಾ?
ನನ್ನವು ಇವೆ, ನಮ್ಮ ಅಣ್ಣರ ಒಂದು ಮೂರು ದೊಡ್ಡವು, ಒಂದು ಮೂರು ಸಣ್ಣವು ಅದಾವ.
ಹಾಂ ಹಾಂ ಹಾಂ. ತರಗನಹಳ್ಳಿಲಿ ತುಂಬ ಚೆನ್ನಾಗಿ ಸಾಕಾಣಿಕೆ ಮಾಡ್ತೀರಿ ಬಿಡ್ರಿ.
ಹ್ಞೂ ಹ್ಞೂ ಸಾಕಿದ್ದಾರೆ.
ಒಳ್ಳೇದು ಒಳ್ಳೇದಜ್ಜ, ಒಳ್ಳೇದಾಗಲಿ.
ನೀವು ಯಾವ ಊರವ್ರು?
ನಮ್ಮದು ಇಲ್ಲೇ ತ್ಯಾವಣಿಗೆ ಅಂಥೇಳಿ, ಚನ್ನಗಿರಿ ತಾಲೂಕ್ನವರು.
ದಾವಣಗೆರೆ, ಚನ್ನಗಿರಿ ತಾಲೂಕು.
ಹ್ಞೂ.
ಹಾಂ ಹಾಂ.
ಎರಡು ಏನು ಮರಿ ಈಗ ಇದಿರೋದಾ?
ಹ್ಞೂ ಗುಡ್ದ.
ಎಲ್ಲಿ ಇದ್ದಿದ್ದು? ಗುಡ್ಡ? ಯಾವ ಗುಡ್ಡ?
ಇಲ್ಲೇ ಇದೆ.
ಮತ್ತು ಈಗ ಇದನ್ನ ಎಲ್ಲಿ ಹೋಯ್ತಿದೀಯ?
ಈ ಮನೆಗೆ ಹೋಯ್ತಾನೆ.
ಕುರಿ ಮಂದಿ, ಕುರಿಗಳು ಎಷ್ಟಿದೆ ನಿನ್ನ ಹತ್ರ?
ನನ್ನ ಒಂದು 80 ಅಕ್ಕ.
80 ಕುರಿಗಳು. ಇದನ್ನು ಇದ್ರ ಹತ್ತಿಗೆ ಮನೆಗೆ ಒಯ್ತಾ ಇದೆಯಾ?
ಹಾಂ, ಕುಡ್ದೆ ಬಂದದಾವ.
ಮತ್ತು ಪಾಪ ಹಾಲು ಕುಡಿತಿದ್ವೇನೋ ನೀನು? ಕುಡಿದು ಬಂದವ, ಮನೆಗೆ ಒಯ್ತಾ ಇದೆಯಾ?
ಹ್ಞೂ.
ಸರಿ ಸರಿ, ಚೆನ್ನಾಗಿದಾವ. ಹತ್ರ ಬಾ ನೋಡೋಣ. ಸಖತ್ತಾಗಿದೆ. ಮತ್ತು ಹಿಂಗೆ ಹಿಡ್ಕೊಂಡು ಹೋಗ್ತಾ ಇದೆಯಲ್ಲ, ಅದಕ್ಕೆ ಕೇಳಿದ್ನಪ್ಪ. ಕ್ಲೀನ್ ಹಿಡ್ಕ ನೋಡಿ, ನಿನ್ನಿಂದ ನಾಯಿಗಳು ಬರ್ತಾ ಇದಾವೆ, ಹುಷಾರಾಗಿ ಹೋಯ್. ಗುಡ್ಡದಲ್ಲಿ ಹಿಂಗೆ ಅಲ್ಲ ಜೀವನ, ಹಿಂಗೆ ಕುರಿಗಳದ.
ಹಾಂ.
ಯಜಮಾನ್ರೆ, ಯಾವ ಊರು ನಿಮ್ಮದು?
ಕುರುಬರು.
ಕುರುಬ್ರಳ್ಳಿ. ಹೆಸರು?
ಕರಿಯಪ್ಪ.
ಕರಿಯಪ್ಪ. ಈಗ ನಿಮ್ಮ ಹತ್ರ ಇರೋ ಎರಡು ಎಮ್ಮೆ.
ಹ್ಞೂ, ಎರಡು ಕಡೆ.
ಎರಡು ಎಮ್ಮೆ. ಇದರಲ್ಲಿ ಇದು ಯಾವ ತಳಿ ಇದು?
ಇದೆ ಇದೆ ಇದ್ರ ತಳಿಗಳು.
ಪಾಪ ಹೆದರ್ತೈತದು.
ಮುರಳೀಧರ ಅಲ್ಲೇವು.
ಹಾಂ, ಮೌಳಿದನ ಅಲ್ಲ.
ಮುರಳೀಧರ ಅಲ್ಲೇವು.
ಹಾಂ ಹಾಂ. ಅದು ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಅದು?
ಅದು 3 ಕೊಡ್ತತ್ರಿ, ಇದು 1.5 ಕೊಡ್ತತ್ರಿ. ನೀವು ಸುಳ್ಳು ಮತ್ತೆ ಅದೇನು ಅಂತ.
ಹಾಂ ಹಾಂ. ಮೋಸ್ಟ್ಲಿ ನೀವು ಮನೆಗಂತ ಇಟ್ಕೊಂಡಿರ್ಬೇಕು ಅಲ್ಲ?
ಹಾಂ, ಮನೆಗೆ ಇಟ್ಕೊಂಡ.
ಹಾಂ ಹಾಂ. ಇನ್ನೂ ಇದಾವೆ ಮನೇಲಿ? ಇಲ್ಲ.
ಇಲ್ಲ ಇಲ್ಲಿವೆ ಕರುಗಳು ಸಣ್ಣ.
ಹ್ಞೂ.